मोदी तेरी तानाशाही, मोदी तेरी तानाशाही, नहीं चलेगी, नहीं चलेगी, नहीं चलेगी, नहीं चलेगी। वक्फ का जो दुश्मन है, वक्फ का जो दुश्मन है, वो देश का दुश्मन है, वो देश का दुश्मन है।
ವಕ್ಫ್ ಪ್ರಾಪರ್ಟಿ ಏನಿದೆ ಅದು ಬಂದು ಯಾವುದು ಗೌರ್ಮೆಂಟ್ ಪ್ರಾಪರ್ಟಿ ಅಲ್ಲ, ಯಾರು ನಮಗೆ ಕೊಟ್ಟಿರೋದಲ್ಲ. ಇದು ಬಂದು ನಮ್ಮ ನಮ್ಮ ಪೂರ್ವಜರು, ನಮ್ಮ ಏನು ತಾತ ಮುತ್ತಾತ ಅವ್ರು ಏನೇ ಕೊಟ್ಟಿದ್ದಾರೆ ಈ ಪ್ರಾಪರ್ಟಿ, ಈ ಜಾಗ ಏನೇ ಕೊಟ್ಟಿದ್ದಾರೆ ಅಂದರೆ ಬಡವರು ಯಾರಿದ್ದಾರೆ, ನಮ್ಮ ಸಮುದಾಯದಲ್ಲಿ ಯಾರು ಬಡವರಿದ್ದಾರೆ ಅವ್ರಿಗೆ ಅನುಕೂಲ ಆಗಲಿ ಅಂತ ಅವ್ರಿಗೆ ಇದು ದಾನ ಮಾಡಿದ್ದಾರೆ. ದಾನ ಮಾಡೋ ಪ್ರಾಪರ್ಟಿ ಪ್ರಾಪರ್ಟಿ ಅದು ಬಂದು ಸೇರಿದ್ದು ಸಮುದಾಯಕ್ಕೆ. ಇದರ ಮೇಲೆ ಸರ್ಕಾರ ಯಾವುದು ಸರ್ಕಾರ ಹತ್ರ ಪವರ್ ಇದೆ, ಅವ್ರ ಹತ್ರ ಇವತ್ತೇನು ಜನ ಇದ್ದಾರೆ ಅಂತ ಅವ್ರು ಬಂದು ಅದ್ರ ಮೇಲೆ ಏನು ಅದು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅದು ಈ ಸಂವಿಧಾನ ವಿರೋಧಿ ಕೆಲಸ ಇದು. ಇವತ್ತು ನಮ್ಮ ಮಹಾನಾಯಕ, ಈ ನಾಯಕ ಇದ್ದಾರೆ, ಅದ್ರಲ್ಲಿ ಎಲ್ಲ ಮಹಾನಾಯಕ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾನಾಯಕ. ಇವತ್ತಿನ ದಿನ ಬಾಬಾ ಸಾಹೇಬ್ ಸಂವಿಧಾನ ಇಲ್ಲ ಅಂದ್ರೆ ನಾವು ಯಾರು ಇಲ್ಲಿ ಪ್ರತಿಭಟನೆ ಮಾಡಕ್ಕೆ ಯಾರಿಗೂ ಅವಕಾಶ ಇರ್ಲಿಲ್ಲ. ನನ್ಗೆ ಎಷ್ಟು ಅವಕಾಶ ಇದೆ ಅದು ನಿಮ್ಗೂ ಅವಕಾಶ ಇದೆ. ಎಲ್ಲ ಜಾತಿ ಭೇದ ಯಾರಿದ್ದಾರೆ ಎಲ್ಲ ಬಿಟ್ಟು ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಏನ್ ನಮ್ಗೆ ಇವತ್ತು ಸಂವಿಧಾನ ಕೊಟ್ಟಿದ್ದಾರೆ. ಫಸ್ಟ್ ನಾನು ಆ ಮಹಾನಾಯಕ ಮಹಾನಾಯಕಗೆ ನಾನು ಸೆಲ್ಯೂಟ್ ಹೊಡಿತೀನಿ ಅವ್ರಿಗೆ. ಇಲ್ಲ ಅಂದ್ರೆ ಈ ದೇಶ ಬಂದು ಗಾಂಧಿ ದೇಶ, ಈ ದೇಶ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶ, ಟಿಪ್ಪು ಸುಲ್ತಾನ್ ದೇಶ ಇದು. ಈ ಸ್ವಾತಂತ್ರ್ಯ ಹೋರಾಟ ಮಾಡಿ ತನ್ನ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ದು ಆ ಮಹಾನಾಯಕ ಅವ್ರು ಮಾಡಿದ್ದಕ್ಕೋಸ್ಕರ ಇವತ್ತು ನಾವು ಸ್ವಾತಂತ್ರ್ಯ ಆಗಿ ಇವತ್ತು ಈ ದೇಶದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀರಿ. ಇಲ್ಲ ಅಂದ್ರೆ ಬ್ರಿಟಿಷ್ ಅವ್ರದ್ದು ಅವರು ಏನು ಅವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಇಲ್ಲ ಅದೇ ತರ ಇವತ್ತು ಇರ್ಬೇಕಾಯ್ತು. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ಇದು ನೀವು ಇವತ್ತು ನಿಮ್ಮ ಹತ್ರ ಇವತ್ತು ರಾಜಕೀಯ ಇದೆ, ನಿಮ್ಮ ಹತ್ರ ಪವರ್ ಇದೆ ಅಂತ ನೀವು ಇವತ್ತೇನು ಪವರ್ ಯಾರಿಗೂ ಈ ರಾಜಕೀಯ ಈ ಪವರು ಯಾರಿಗೂ ಇದು ಪರ್ಮನೆಂಟ್ ಇರಲ್ಲ. ಇದು ಇವತ್ತು ನೀವು ನೋಡ್ತಾ ಇದ್ದೀರಾ, ಆಮ್ ಆದ್ಮಿ ಪಕ್ಷ ಎಲ್ಲಿತ್ತು, ಇವತ್ತು ಎಲ್ಲಿದೆ? ಈ ರಾಜಕೀಯ ಬಂದು ಯಾವತ್ತು ಯಾವುದು ಶಾಶ್ವತ ಅಲ್ಲ, ಇವತ್ತಿರತ್ತೆ ನಾಳೆ ಇರಲ್ಲ. ಅದಕ್ಕೆ ಇವತ್ತು ನಿಮ್ಗೆ ದೇಶ ಸಹಾಯ ಮಾಡಕ್ಕೆ, ದೇಶಕ್ಕೆ ನೀವು ಉದ್ಧಾರ ಮಾಡ್ಬೇಕು. ಇಂಥ ಕೆಲಸ ನೀಚ ಕೆಲಸ ಇದು. ಈಗ ಯಾವ್ದನ್ನ ಇಲ್ಲಿ ಈ ಪ್ರಾಪರ್ಟಿ ವಕ್ಫ್ ಪ್ರಾಪರ್ಟಿ ಬಂದು ಈ ಬಡವ್ರಿಗೋಸ್ಕರ ಇದು ಯಾರಿಗೂ ಹಕ್ಕಿಲ್ಲ ಇದು ತಗೊಳಕ್ಕೆ. ಗೌರ್ಮೆಂಟ್ಗೆ ಇದು ಯಾವ್ದು ಇಂಟರ್ಫಿಯರ್ ಇಲ್ಲ. ಅದೇ ತರ ಮುಜಾ ಇದೆ, ಅದ್ರದ್ದು ಅಷ್ಟೇ, ದೇವಸ್ಥಾನ ಇದೆ, ಮಠಗಳಿದೆ, ಅದಕ್ಕೆ ಯಾರಿಗೂ ಗೌರ್ಮೆಂಟ್ಗೆ ಅದು ಹಕ್ಕಿಲ್ಲ. ಅದು ಅದು ಸೇರಿದ್ದು ಆ ಸಮಾಜಕ್ಕೆ. ಯಾರು ಯಾವ ಸಮಾಜ ಅದಕ್ಕೆ ದಾನ ಮಾಡಿರ್ತಾರೆ ಅದೇ ಸಮಾಜಕ್ಕೆ ಸೇರಿರೋದು ಅದು. ಅದಕ್ಕೆ ದಯವಿಟ್ಟು ನಮ್ಮ ಎಸ್ ಡಿ ಪಿ ಇಂದ ಇವತ್ತು ನಾವು ಏನ್ ಇವತ್ತು ಬೀದಿಗೆ ಇಳ್ದಿದ್ದೀರಿ ವಕ್ಫ್ ಪ್ರಾಪರ್ಟಿಗೆ? ಇನ್ನೊಂದೇನಂದ್ರೆ ನಮ್ಮ ಇವಾಗ ನಮ್ಮ ಸಮಾಜ ಏನಿದೆ, ನಮ್ಗೆ ಏನಂದ್ರೆ ನಾಚಿಕೆ ಬರ್ತಾ ಇದೆ. ವಕ್ಫ್ ಪ್ರಾಪರ್ಟಿ ಬಂದು ನಮ್ಮ ಸಮಾಜದವರು ನೋಡಿ ಎಷ್ಟು ಜನ ಇದ್ದಾರೆ ಇವತ್ತು, ಬರೀ ಎಸ್ ಡಿ ಪಿ ಅವ್ರು ಮಾತ್ರ ವಕ್ಫ್ ಪ್ರಾಪರ್ಟಿನ ಬರೀ ಎಸ್ ಡಿ ಪಿ ಅವ್ರು ಮಾತ್ರ ಕಾಪಾಡ್ಬೇಕಾ? ಇದು ನಮ್ಮ ಸಮಾಜ ಏನಿದೆ ಮಲ್ಕೊಂತ ಮಲ್ಕೊಂಡ್ಬಿಟ್ಟಿದೆ. ಅದಕ್ಕೆ ಎಸ್ ಡಿ ಪಿ ನಾವು ಇವತ್ತು ಈ ವೇದಿಕೆಯಿಂದ ನಾನು ಹೇಳ್ತೀನಿ, ನಾವು ನಮ್ಮ ಸಮಾಜಕ್ಕೆ ಈ ವೇದಿಕೆಯಿಂದ ಒಂದು ಅವ್ರಿಗೆ ಏನಂದ್ರೆ ಒಂದು ಒಂದ್ ಸಲಹೆ ಕೊಡೋದು ಏನಂದ್ರೆ, ಇವತ್ತು ಎಲ್ಲರೂ ಬೀದಿಗೆ ಬಂದು ಇಳಿದ್ರೇನೆ ನಾವೇ ಉಳಿಯಕ್ಕೆ ಸಾಧ್ಯ.
ರಾಜ್ಯಸಭಾದಲ್ಲಿ ಏನು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಒಂದು ಬಿಲ್ಲನ್ನು ಒಂದು ಪ್ರೆಸೆಂಟ್ ಮಾಡಿದ್ದಾರೆ, ಅದರ ವಿರುದ್ಧ Social Democratic Party of India ಪೂರ್ತಿ ಇಂಡಿಯಾದಲ್ಲಿನೂ ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ದೀವಿ. ಅದರ ಒಂದು ಭಾಗ್ಯ ಇವತ್ತು ಕೋಲಾರದಲ್ಲಿ ಕೂಡ ನಮ್ಮ ವತಿಯಿಂದ ಒಂದು ಪ್ರೊಟೆಸ್ಟ್ ಆರ್ಗನೈಸ್ ಮಾಡಿದರು. Social Democratic Party of India ಈ ಬಿಲ್ಲನ್ನು ಒಪ್ಪಲ್ಲ. ಈ ಪ್ರೊಟೆಸ್ಟ್ನ ಸಂದೇಶ ಏನಂದರೆ, Social Democratic Party of India ಈ ಬಿಲ್ಲನ್ನು ಖಂಡನೆ. ಯಾ ಯಾವತ್ತು ಜೆ ಪಿ ಸಿ ಕಮಿಟಿಯನ್ನು ಬಿಲ್ದು ಪಾ ರೆಸೊಲ್ಯೂಷನ್ ಪಾಸ್ ಆಯಿತು, ಆ ದಿನದಿಂದ ಇವತ್ತುವರೆಗೂ ನಮ್ಮದು ಒಂದು ಖಂಡನೆ ಇದೆ. ಯಾಕಂದರೆ ಈ ವಕ್ಫ್ ಪ್ರಾಪರ್ಟಿಯನ್ನು ಜನರಕ್ಕೋಸ್ಕರ ನಮ್ಮ ಪೂರ್ವಜರು ಕೊಟ್ಟಿರುವ ಒಂದು ದಾನ. ಈ ಪ್ರಾಪರ್ಟಿಯಿಂದ ಏನು ಯೂನಿಯನ್ ಗೌರ್ಮೆಂಟ್ ಇದೆ, ಒಂದು ರೀತಿಯ ದಬ್ಬಾಳಿಕೆಯನ್ನು ಮಾಡಿಕೊಂಡು ಒಂದು ರೀತಿಯ ಪ್ರೈವೇಟ್ ಅವರಿಗೆ ಸೇಲ್ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಬಿಲ್ಲನ್ನು ಹರಿಯ ಮುಖಾಂತರ ಹರಿದು ಮುಖಾಂತರ ನಾವು ಒಂದು ಪ್ರೊಟೆಸ್ಟ್ ಇಲ್ಲಿ ಮಾಡಿದ್ದೀರಿ.